ಹಾಯ್ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಈ ಚಳಿಗೆ ಬಿಸಿ ಬಿಸಿಯಾಗಿ ಕಡಲೆಪುರಿ ಒಗ್ಗರಣೆ ಮಾಡೋಣ. ನಾನು ಕಡಲೆಪುರಿ ಒಗ್ಗರಣೆಗೆ ಬೆಳ್ಳುಳ್ಳಿ, ಕಡಲೆ ಬೀಜ, ಹುರುಗಡ್ಲೆ, ಹಾಗೆ ಅಚ್ಕಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ತೊಗೊಂಡಿದ್ದೀನಿ. ಎಣ್ಣೆ ಎಲ್ಲ ತೊಗೊಂಡಿದ್ದೀನಿ. ಕಡಲೆಪುರಿ ಅರ್ಧ KG ಕಡಲೆಪುರಿ ತೊಗೊಂಡಿದ್ದೀನಿ ಪ್ಯಾಕೆಟ್ದು. ಈಗ ಒಂದು ಬಾಣಲಿ ಇಟ್ಟು ನಾವು ನೀಟಾಗಿ ಬಾಣಲಿ ಕಾಯ್ದ ಮೇಲೆ ಅದಕ್ಕೆ ಎಣ್ಣೆ ಹಾಕೋಣ. ಒಂದು ಸಣ್ಣ ಗ್ಲಾಸಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಮೊದಲಿಗೆ ನಾವು ತೊಗೊಂಡಿರ್ತಕ್ಕಂಥ ಒಂದು ಕಪ್ ಕಡಲೆ ಬೀಜನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ನೋಡೋಣ ಬನ್ನಿ, ಚೆಕ್ ಮಾಡೋಣ ಎಣ್ಣೆ ಬಿಸಿಯಾಗಿದೆಯಾ ಅಂತ. ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ. ಕಡಲೆ ಬೀಜನ ಸ್ವಲ್ಪ ಕೆಂಪಾಗೋವರೆಗೂ ನಾವು ರೋಸ್ಟ್ ಮಾಡ್ಕೊಂಬರೋಣ ಬನ್ನಿ. ಇವಾಗ ಕಡಲೆ ಬೀಜನೆಲ್ಲ ರೋಸ್ಟ್ ಮಾಡಿ ನೋಡಿ, ರೋಸ್ಟ್ ಆಗಿದೆ ಕಡಲೆ ಬೀಜ ಎಲ್ಲ ತೆಗೆದು ಇವಾಗ ನಾವು ಒಂದು ಬೇರೆ ಇದಕ್ಕೆ ಹಾಕ್ಕೊಳ್ಳೋಣ ಪಾತ್ರೆಗೆ. ಒಂದು ದೊಡ್ಡ ತಟ್ಟೆಗೆ ಹಾಕ್ಕೋತೀನಿ ಎಲ್ಲ ನಾನು ತೆಗೆದು. ಇವಾಗ ಈ ದೊಡ್ಡ ತಟ್ಟೆಗೆಲ್ಲ ಹಾಕ್ಕೊಂಬಿಟ್ರೆ ಮಿಕ್ಸ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಎಲ್ಲನೂ ಇದಕ್ಕೆ ಹಾಕ್ಕೋತೀನಿ. ನೋಡಿ, ಎಲ್ಲ ಕಡಲೆ ಬೀಜ ಎಲ್ಲ ತೆಗೆದು ಹಾಕ್ಕೋತಾ ಇದ್ದೀನಿ. ತುಂಬ ಸೀಸಬೇಡಿ, ರುಚಿ ಚೆನ್ನಾಗಿರಲ್ಲ ಕಡಲೆಪುರಿದು. ಸ್ವಲ್ಪ ಬೇಗನೆ ತೊಗೊಳ್ಳಿ. ಇವಾಗ ನಾನು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಒಂದು 3 ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಬೆಳ್ಳುಳ್ಳಿ ಹಾಕಿದ್ರೆ. ಚೆನ್ನಾಗಿ ಬೆಳ್ಳುಳ್ಳಿನ ಗರಿಗರಿ ಆಗೋವರೆಗೂ ರೋಸ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಡಲೆಪುರಿ ಮೆತ್ತಗಾಗ್ಬಿಡುತ್ತೆ. ನೋಡಿ, ಗರಿಗರಿ ಆಗ್ತಾಯಿದೆ, ಸ್ವಲ್ಪ ಕೆಂಪಾಗಿದೆ. ಈಗ ಇದಕ್ಕೆ ನಾವು ಒಂದು ಇಡೀ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಬಿಡೋಣ, ಅದು ಗರಿಗರಿಯಾಗಿ ರೋಸ್ಟ್ ಆಗಲಿ. ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಈಗ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ರೋಸ್ಟ್ ಮಾಡೋಣ. ಕರ್ಬೇವಿನ ಸೊಪ್ಪು ಬೆಳ್ಳುಳ್ಳಿ ಎರಡು ನೋಡಿ ಈಗ ಆಗಿದೆ. ಅದನ್ನು ಕೂಡ ತೆಗೆದು ಸೈಡಲ್ಲಿ ಇಟ್ಕೊಂಬಿಡೋಣ. ಇವಾಗ ತಟ್ಟೆಯಲ್ಲಿ ಅದನ್ನು ತೆಗೆದು ಹಾಕಿದ ನಂತರ ನಾವು ಹುರುಗಡ್ಲೆ ಹಾಕ್ಕೊಳ್ಳೋಣ. ಹುರುಗಡ್ಲೆನೂ ಈಗ ಹಾಕಿ ಈಗ ತೆಗೆದ್ರೆ ಸಾಕು, ಅದೇನು ಮೊದಲೇ ರೋಸ್ಟ್ ಆಗಿರುತ್ತೆ. ಏಕೆಂದರೆ ಈ ಚಳಿಗಾಲಕ್ಕೆ ಮೆತ್ತಗಾಗಿರುತ್ತೆ ಅಂತ ಹುರುಗಡ್ಲೆ ಹಾಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ಅದೇ ಕಪ್ಪಲ್ಲಿ ಹುರುಗಡ್ಲೆ ಕೂಡ ತೊಗೊಂಡಿದ್ದೀನಿ. ಇದು ಅರ್ಧ KG ಕ್ವಾಂಟಿಟಿಗೆ ಮಾಡ್ತಾ ಇರೋದು. ಹುರುಗಡ್ಲೆ ಬೇಗ ತೆಗೆದುಬಿಡಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಫುಲ್ಲು ಫ್ಲೇಮ್ನ ಲೋ ಇಟ್ಕೊಂಡು ಈಗ ನಾವು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 2 ಸ್ಪೂನ್ ಫುಲ್ಲಾಗಿ ಹಾಕಿದ್ದೀನಿ ಅಚ್ಚ ಖಾರದ ಪುಡಿ. ಹಾಗೆ ಇದು ಉಪ್ಪಿನ ಪುರಿ ಆಗಿರೋದ್ರಿಂದ ಉಪ್ಪನ್ನ ನೋಡ್ಕೊಂಡು ಹಾಕಿ. ಉಪ್ಪು ಇದಕ್ಕೆ ಮಾತ್ರ ಕಡಲೆ ಬೀಜ ಕಡಲೆ ಇದಕ್ಕೆ ಮಾತ್ರ ಉಪ್ಪು ಹಾಕ್ಕೊಳ್ಳಿ, ಪುರಿಗೆ ಬೇಡ. ಚೆನ್ನಾಗಿ ಮಿಕ್ಸ್ ಮಾಡಿ, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ. ಬಾಣಲೆ ಕೆಳಗಡೆ ಇಟ್ಟು ಬಾಣಲೆ ಕೆಳಗಡೆ ಇಟ್ಟ ನಂತರ ನೋಡಿ, ಕಡಲೆ ಬೀಜ ಎಲ್ಲ ಎಲ್ಲ ರೋಸ್ಟ್ ಆಗಿದೆ ಚೆನ್ನಾಗಿ. ಬೆಳ್ಳುಳ್ಳಿ ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹುರ್ಗಡ್ಲೆ, ಕಡಲೆ ಬೀಜ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಏಕೆಂದರೆ ಕಡಲೆಪುರಿ ಉಪ್ಪು ಬೇಡ, ಆಲ್ರೆಡಿ ಅದು ಉಪ್ಪಿನ ಪುರಿ ಆಗಿರೋದ್ರಿಂದ ಅದಕ್ಕೇನು ಉಪ್ಪು ಬೇಕಾಗಿಲ್ಲ. ಇದಕ್ಕೆಲ್ಲ ಉಪ್ಪು ಹಾಕಿ ನಾವು ಇದು ಕಡಲೆಪುರಿನ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಉಪ್ಪೆಲ್ಲ ಮಿಕ್ಸ್ ಆಗೋ ಮಿಕ್ಸ್ ಮಾಡಿ. ಈ ಚಳಿಗೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಖಾರ ಖಾರವಾಗಿ ಮಾಡಿಕೊಂಡ್ರೆ. ನೋಡಿ, ಇವಾಗ ಇದನ್ನು ನಾನು ಕಡಲೆಪುರಿ ಹಾಕಿ ಇದಕ್ಕೂ ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ತೀನಿ ಖಾರದ ಜೊತೆಗೆ. ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ನಾವು ಕಡಲೆಪುರಿ ಹಾಕ್ಕೊಂಡು ಅದ್ರ ಜೊತೆಗೆ ಇದನ್ನು ಹಾಕ್ಕೊಂಡು ಒಂದು ಅರ್ಧ ಕಡಲೆಪುರಿ ಹಾಕ್ಕೊಳ್ಳಿ, ಇನ್ನು ಅರ್ಧ ಆಮೇಲೆ ಹಾಕ್ಕೊಳ್ಳೋಣ. ಅರ್ಧ ಹಾಕಿ ಮಿಕ್ಸ್ ಮಾಡಿ. ನಮ್ಮ ಯಜಮಾನ್ರು ಬಂದಿದ್ದಾರಲ್ಲಿ ನೋಡೋಕ್ಕೆ ಏನು ಮಾಡ್ತಾಯಿದ್ದೀನಿ ನಾನು ಅಂತ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕಂದ್ರೆ ಅಷ್ಟು ಚೆನ್ನಾಗಿ ಎಲ್ಲ ಹೊಂದ್ಕೋಬೇಕು ನಮಗೆ ಕಡಲೆಪುರಿ ಎಲ್ಲ. ಕೈನಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ. ನಾನೆಲ್ಲ ಪುರಿನೂ ಹಾಕ್ಕೊಂಡಿದ್ದೀನಿ ಇವಾಗ. ಎಲ್ಲ ಪುರಿ ಹಾಕ್ಕೊಂಡು ಖಾರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಕೈನಲ್ಲಿ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಆದ ನಂತರ ಒಂದು ಸ್ವಲ್ಪ ಹೊತ್ತು ಅದು ತಣ್ಣಗಾಗಕ್ಕೆ ಬಿಟ್ಬಿಡಿ. ಟೇಸ್ಟ್ ನೋಡ್ತಾಯಿದ್ದೀನಿ, ಉಪ್ಪು ಖಾರ ಎಲ್ಲ. ನಮ್ಮ ಮನೆಯವ್ರಿಗೂ ಟೇಸ್ಟ್ ಕೊಟ್ಟಿದೆ, ತುಂಬ ಚೆನ್ನಾಗಿದೆ, ಸಾಕು, ಏನೂ ಹಾಕಬೇಡ ಅಂದರು. ಹಾಗಾಗಿ ಏನು ಮಿಕ್ಸ್ ಮಾಡ್ತಾಯಿಲ್ಲ, ಎಲ್ಲ ಒಂದೇ ಹದವಾಗಿದೆ. ನೋಡಿ, ಇವಾಗ ರೆಡಿಯಾಗಿದೆ. ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್. ನೋಡಿ, ಇವಾಗ ನಾನು ಇದು ತಣ್ಣಗಾಗಿದೆ, ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಎತ್ತಿಡ್ತೀನಿ. ಯಾವಾಗ ಬೇಕೋ ಆವಾಗ ನಾವು ಟೀ ಟೈಮಲ್ಲಿ ಇದನ್ನು ಸ್ನ್ಯಾಕ್ಸ್ ಆಗಿ ತಿನ್ಕೋಬೋದು. ತುಂಬ ಚೆನ್ನಾಗಿತ್ತು. ಒಂದು ಸಲ ನೀವು ಟ್ರೈ ಮಾಡಿ, ಈ ಮಳೆಗಾಲಕ್ಕೆ ಬೇಕಾಗುತ್ತೆ ರೆಸಿಪಿ. ಈ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ನೀವು ಕೂಡ ಲೈಕ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಓಕೆ ಫ್ರೆಂಡ್, ಈ ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ಎಲ್ರಿಗೂ ಶೇರ್ ಮಾಡಿ. Okay, bye bye, thank you. ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ನೋಡಿ, ಹೀಗೆ ಮುಚ್ಚಿ ಎತ್ತಿಟ್ಕೊಂಬಿಡಿ.